ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ Ammu prapancha ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ಬೆಳಗ್ಗೆ ದಿನ, ಇವತ್ತಿನ ದಿನ ಬಂದು ತುಂಬ ಶುಭವಾಗಲಿ, ಖುಷಿ ಖುಷಿಯಾಗಿರಿ ಅಂತ ನಾನು ಹೇಳ್ತೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಸೇವಿಂಗ್ಸ್ ಬಗ್ಗೆ ಹೇಳಿ ತುಂಬಾ ದಿನ ಆಯಿತು ಅಲ್ವಾ? ನಾನಂತೂ ಯಾವ ಥರ ಸೇವಿಂಗ್ಸ್ ಮಾಡ್ತೀನಿ, ಯಾವುದ್ರಲ್ಲಿ ಸೇವಿಂಗ್ಸ್ ಮಾಡ್ತೀನಿ, ಮತ್ತು ಹೇಗೆಲ್ಲ ಸೇವಿಂಗ್ಸ್ ಮಾಡ್ತೀನಿ ಅನ್ನೋದನ್ನ ನಾನು ಹೇಳ್ಕೊಂಡು ಕಂಪ್ಲೀಟಾಗಿ ಬರ್ತಿದ್ದೆ. ಸ್ವಲ್ಪ ದಿನ ಗ್ಯಾಪ್ ಆಗಿದೆ, ಅದಕ್ಕೋಸ್ಕರ ಮತ್ತೆ ನಾನು ಸೇವಿಂಗ್ಸ್ ಮಾಡ್ತಾ ಇರೋದು ನಿಮಗೂ ಅರ್ಥ ಆಗಲಿ ಅನ್ನೋ ವಿಷಯಕ್ಕೋಸ್ಕರ ಇವತ್ತು ಸೇವಿಂಗ್ಸ್ ಬಗ್ಗೆನೇ ತೊಗೊಂಡು ಬಂದಿದ್ದೀನಿ ನಾನು. ಏನಪ್ಪ ಅಂತ ಹೇಳಿದ್ರೆ, ಯಾವ ಥರ ಸೇವಿಂಗ್ಸ್ ಮಾಡ್ತೀನಿ, ಆಲ್ಮೋಸ್ಟ್ ಎಲ್ಲರಿಗೂ ನನ್ನ ಚಾನಲ್ ಯಾರೆಲ್ಲ ಫಸ್ಟಿಂದ ನೋಡ್ತಿದ್ದೀರಾ ಎಲ್ಲರಿಗೂ ಗೊತ್ತು ನಾನು ಈ ಥರ ಹುಂಡಿಗಳಲ್ಲಿ ಜಾಸ್ತಿ ಸೇವಿಂಗ್ಸ್ ಮಾಡ್ತೀನಿ ಅಂತ ಅಲ್ವಾ? ಏನು ಮಾಡ್ತೀನಿ ಅಂದರೆ, ಇದರಲ್ಲಿ ಎಕ್ಸ್ಟ್ರಾ ದುಡ್ಡುಗಳು ನನಗೆ ಎಕ್ಸ್ಟ್ರಾ ದುಡ್ಡುಗಳು ಅಂದರೆ ಇವಾಗ ನಾನು ಇವಾಗ ತರಕಾರಿ ಕೊಟ್ಟಿರ್ತಾರೆ, ಅದರಲ್ಲಿ ಸೇವಿಂಗ್ ಮಾಡ್ತೀನಿ. ಹಾಲಿಗೆ ಕೊಟ್ಟಿರ್ತಾರೆ, ಅದರಲ್ಲಿ ಸೇವಿಂಗ್ ಮಾಡಿರ್ತೀನಿ. ಇನ್ನು ಎಕ್ಸ್ಟ್ರಾ ಏನಾದರೂ ಮನೆ ಖರ್ಚಿಗೆ ಕೊಡಬೇಕಾದ್ರೆ ಅದೆಲ್ಲ ಸೇವಿಂಗ್ಸ್ ಆಗಿರುತ್ತಲ್ಲ, ಆ ಸೇವಿಂಗ್ಸ್ನ ಏನು ಮಾಡ್ತೀನಿ ನಾನು ಎಲ್ಲನೂ ಸೇವಿಂಗ್ಸ್ ಮಾಡ್ತಾನೇ ಹೋಗ್ತೀನಿ. ಓಕೆನಾ? ನಾನು ಯಾವುದೂ ಒಂದು ರೂಪಾಯಿನೂ ಕೂಡ ಇಟ್ಕೊಳ್ಳಲ್ಲ. ಇಟ್ಕೊಂಡ್ರೂ ಕೂಡ ಅದು ಖರ್ಚಾಗೋಗುತ್ತೆ. ಸಿಕ್ಕ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ ತೊಗೊಂಡು ಬಂದು ಈ ಥರ ನಾನು ಹಾಕಿರ್ತೀನಿ. ಓಕೆನಾ? ತೊಗೊಂಡು ಬಂದು ಈ ಥರ ಹಾಕಿರ್ತೀನಿ ಡೈಲಿ. ಅಂದರೆ 2-3 ದಿನದಿಂದ ಹುಷಾರಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಅದಕ್ಕೋಸ್ಕರ ಇವತ್ತೇ ಪೂರ್ತಿಯಾಗಿ ಹಾಗೆ ಎತ್ತಿಟ್ಟಿದ್ದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾನೆ ಹಾಕದ ಅಂತ ಹಾಕ್ತಾಯಿದ್ದೀನಿ. ತಪ್ಪು ತಿಳ್ಕೊಬಿಡಿ, ಯಾಕೆಂದರೆ ದಿನ ಅಭ್ಯಾಸ ಆಗಿರುತ್ತೆ. ಅಂದರೆ 3 ದಿನದಿಂದ ಹುಷಾರಿರಲಿಲ್ಲ ನನಗೆ. ವಾಯ್ಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. 3-4 ದಿನವೇ ಆಗೋಯ್ತು. ತುಂಬಾ ಸ್ವಲ್ಪ ಜ್ವರ ಜಾಸ್ತಿ ಆಗಿತ್ತು. ಪರವಾಗಿಲ್ಲ, ಇವತ್ತು ಹೋಗಿ ಗ್ಲುಕೋಸ್ ಎಲ್ಲ ಹಾಕ್ಸ್ಕೊಂಡು ಬಂದೆ, ಪರವಾಗಿಲ್ಲ. ಹಾಗಾಗಿ ವಿಡಿಯೋ ಮಾಡಿ ತುಂಬ ದಿನನೇ ತುಂಬಾ ಗ್ಯಾಪ್ ಕೊಡ್ತಾಯಿದ್ದೀನಿ ನಾನು ವಿಡಿಯೋ ಮಾಡೋಕ್ಕೆ. ಅದಕ್ಕೋಸ್ಕರ ಗ್ಯಾಪ್ ಕೊಡೋದು ಬೇಡ, ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗೋದಾ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಈ ಥರ ನಾನು ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ಇದೇನು ಹೇಳಿ, ಎಕ್ಸ್ಟ್ರಾ ದುಡ್ಡು ಏನು ಬರುತ್ತೆ ನನಗೆ, ಹಾಲಿಂದು, ತರಕಾರಿದು, ಮತ್ತು ಏನೇ ಒಂದು ಖರ್ಚಿಗೆ ನನಗೆ ದುಡ್ಡು ಕೊಟ್ಟಾಗ ಸೇವಿಂಗ್ ಮಾಡಿದ್ದು, ಮನೆ ಗ್ರೋಸರಿ ಏನಾದರೂ ಮನೆಯಲ್ಲೇ ನಾನು ಪ್ರಿಪೇರ್ ಮಾಡಿಕೊಂಡು ಅದರಲ್ಲಿ ಉಳಿಸುವಂಥ ದುಡ್ಡುಗಳನ್ನು ನಾನೇನು ಮಾಡ್ತೀನಿ ಅಂದರೆ ಈ ಥರ ಡಬ್ಬದಲ್ಲಿ ನಾನು ಹಾಕಿಡ್ತೀನಿ. ಓಕೆನಾ? ಈ ಥರ ಇದರಲ್ಲಿ ಹಾಕಿಟ್ರೆ ಇದು ಇದರಲ್ಲಿ ಎಷ್ಟಿದೆ ಅಂತಲೇ ಗೊತ್ತಾಗಲ್ಲ ನಮಗೆ. ಸುಮ್ಮನೆ ನಾವು ಸೇವಿಂಗ್ ಮಾಡಿ ಹಾಕೊಂಡು ಹೋಗ್ತಾ ಇರಬೇಕು. ಆದರೆ ಇದು ನಾನು ಗೋಲ್ಡ್ ರಿಂಗ್ ತೊಗೊಂಡಲ್ಲ, ಆವಾಗ ಮಾತ್ರ ಒಂದು ಹೊಡೆದಿದೆ ಅಲ್ವಾ, ಒಂದು ಹುಂಡಿ ಹೊಡೆದಿದೆ, ತುಂಬ ಆಗಿದೆ ಅಂತ. ಇವಾಗ ನಾನು ನೆಕ್ಸ್ಟು ನ್ಯೂ ಇಯರ್ಗೆ ನಾನು ಓಪನ್ ಮಾಡೋದು. ದೀಪಾವಳಿಗೆ ಓಪನ್ ಮಾಡೋದು ಅಂದ್ಕೊಂಡೆ. ದೀಪಾವಳಿಲಿ ಚಿನ್ನದ ರೇಟ್ ತುಂಬ ಜಾಸ್ತಿ ಆಗಿತ್ತು. ತೊಗೊಂಡ್ರು ತುಂಬ ಸುಮ್ಮನೆ ಯಾಕೆ ಜಾಸ್ತಿ ಆಗಿತ್ತು ಅಂದ್ಕೊಂಡು ಕಡಿಮೆ ಆಗ್ಬೋದೇನೋ ಅಂದ್ಕೊಂಡೆ. ಅದಾದಮೇಲೆ ಕಡಿಮೆನೂ ಕೂಡ ಆಗಿದೆ, ಓಕೆನಾ? ದೀಪಾವಳಿ ಆದ 2 ದಿನಕ್ಕೆ ಕಡಿಮೆನೂ ಕೂಡ ಆಗಿತ್ತು. ಅದಕ್ಕೋಸ್ಕರ ಥಿಂಕ್ ಮಾಡಿದೆ, ಬೇಡ ಯಾಕೆ ಒಂದೇ ದಿನದಲ್ಲಿ ಇಷ್ಟು ಜಾಸ್ತಿ ಆಗಿದೆ ಅಂದರೆ ಹಬ್ಬಕ್ಕೋಸ್ಕರ ಜಾಸ್ತಿ ಆಗಿದೆ ಅಂದ್ಕೊಂಡು ತೊಗೊಂಡಿಲ್ಲ. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ ಚಿಕ್ಕ ಪುಟ್ಟ ಗೋಲ್ಡ್ ತೊಗೊಳ್ತಾ ಇದ್ದೀನಿ. ಚಿಕ್ಕ ಪುಟ್ಟ ತೊಗೊಳಕ್ಕಿಂತ ಏನಾದರೂ ದೊಡ್ಡದಾಗಿ ನ್ಯೂ ಇಯರ್ಗೆ ತೊಗೊಳೋದಾ ಅಂತ ನಾನು ಥಿಂಕ್ ಮಾಡ್ತಾಯಿದ್ದೀನಿ. ಏನಂತೀರಾ ನೀವು ಕೂಡ? ನಾನು ಚಿಕ್ಕ ಪುಟ್ಟ ಇದನ್ನೇ ಓಪನ್ ಮಾಡಿ ಚಿಕ್ಕ ಪುಟ್ಟ ರಿಂಗ್ಗಳು, ಓಲೆಗಳು ಆ ಥರ ತೊಗೊಳ್ಳ, ಇಲ್ಲ ಒಂದು ಸ್ವಲ್ಪ ಬಲ್ಕಾಗಿ ಒಂದು 8 ಗ್ರಾಮು, 9 ಗ್ರಾಮು, 10 ಗ್ರಾಮಲ್ಲಿ ಏನಾದರೂ ಬಲ್ಕಲ್ಲಿ ತೊಗೊಳ್ಳ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ನೀವು ಹೇಳೋದ್ರೆ ಸ್ವಲ್ಪ ನನಗೆ ಖುಷಿನೂ ಆಗುತ್ತೆ, ಅರ್ಥನೂ ಆಗುತ್ತೆ ಅಲ್ವಾ? ತಿಳಿಸಿ ಹೇಳ್ತೀರಾ ನೀವು ತುಂಬ ಚೆನ್ನಾಗಿ. ಎಷ್ಟೋ ಜನ ನನಗೆ ಗೊತ್ತಿಲ್ಲದಿರೋ ವಿಷಯನೆಲ್ಲ ತಿಳಿಸಿ ತಿಳಿಸಿ ಹೇಳ್ತೀರಾ, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡಲಿ ನಾನು ಅಂದರೆ ತುಂಬ ಸೇವಿಂಗ್ಸ್ ಮಾಡಬೇಕು. ಅದರಲ್ಲೂ ಕೂಡ ಬಲ್ಕಿಗೆ ನಾನು ಮುಂದೆ ಹೇಳ್ತೀನಿ, ಬಲ್ಕಾಗಿ ಹೆಂಗೆ ತೊಗೋತೀರಾ. ಇಷ್ಟರಲ್ಲಿ ನಿಮಗೆ ಏನು ಒಂದು 10,000 ಸಿಕ್ಕಿದ್ರೆ ಜಾಸ್ತಿನೇ, 10,000 12,000 ಅಂದರೆ ಎಷ್ಟು ಗೊತ್ತಿಲ್ಲ, ಅಂದರೆ 10,000 ಮೇಲೆ 10,000 ಒಳಗಡೆ ಅಷ್ಟೇ ಸಿಗೋದು ಇದರಲ್ಲಿ. ಅದು ಮಿಕ್ಕಿದ್ದೆಲ್ಲ ದುಡ್ಡು ಹೆಂಗೆ ಅರೇಂಜ್ ಮಾಡ್ತೀರಾ ತೊಗೊಳಕ್ಕೆ ಅಂತ ಹೇಳಿದ್ರೆ ಅದನ್ನು ಕೂಡ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದನ್ನು ಕೂಡ ನಾನು ಸೇವಿಂಗ್ಸ್ ಆಲ್ರೆಡಿ ಒಂದು ಹಳೇ ವಿಡಿಯೋದಲ್ಲಿ ಹೇಳಿದೆ ಅನಿಸುತ್ತೆ ನಿಮಗೆ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವ ಥರ ನಾನು ಸೇವಿಂಗ್ಸ್ ಮಾಡ್ತಿದ್ದೀನಿ ನ್ಯೂ ಇಯರ್ಗೆ ಅಂತ. ಏನಾದರೂ ಹಳೆಯ ವಿಡಿಯೋಲಿ ಹೇಳಿದ್ದೀನಿ ನಾನು ನಿಮಗೆ. ಆ ಥರ ಮಾಡ್ತಾ ಬರ್ತಾಯಿದ್ದೀನಿ, ನೋಡೋದ ಅದನ್ನು ಕೂಡ ನೀವು ನಿಮಗೆ ಹೇಳ್ತೀನಿ. ಆದರೆ ಇವಾಗಲೇ ಹೇಳ, ಹೊಸ ವರ್ಷ ಈಗೇನು ಬಂದುಬಿಡ್ತಲ್ಲ ಆವಾಗಲೇ ನಾನು ಹೇಳಲ್ಲ ಯಾವ ಥರ ಸೇವಿಂಗ್ ಮಾಡಿದೆ ಅಂತ, ಅದನ್ನು ಕೂಡ ಹೇಳ್ತೀನಿ. ಮತ್ತು ಇನ್ಯಾವ ಥರಪ್ಪ ಸೇವಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಪರ್ಸಲ್ಲಿ, ಓಕೆನಾ? ಈ ಥರ ಪರ್ಸಲ್ಲಿ ಏನು ಬರುತ್ತೆ, ನನ್ನ ಹಸ್ಬೆಂಡ್ ನನಗೆ ದಿನ ಇಷ್ಟು ಅಂತ ಕೊಡ್ತಾರೆ, ಎಷ್ಟಾದರೂ ಪರವಾಗಿಲ್ಲ, ಓಕೆನಾ? ದಿನ ಇಷ್ಟು ಅಂತ ಈ ಪರ್ಸ್ ಎಲ್ಲರಿಗೂ ನೆನಪಿರುತ್ತೆ. ಮಂತ್ಲಿ ಆದರೆ ಈ ಪರ್ಸಲ್ಲಿ ಎಷ್ಟಿದೆ ಅಂತ ನಾನು ನಿಮಗೆ budget planning ಮಾಡಿ ತೋರಿಸ್ತಾ ಇದ್ದೆ ಅಲ್ವಾ. ಈಗ 2-3 ತಿಂಗಳಿಂದ ತೋರಿಸ್ತಾ ಇಲ್ಲ. ಆದರೆ ಇದರಲ್ಲಿ ತಿಂಗಳವರೆಗೂ ನಾನು ತೆಗಿಯಲ್ಲ, ಹೇಳಿದ್ದೀನಿ ಅಲ್ವಾ, ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ತಿಂಗಳಾದರೆ ತೆಗಿಯಲ್ಲ. ಈ ಪರ್ಸಲ್ಲೂ ಕೂಡ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತೀನಿ ನೋಡಿ, ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತೀನಿ. ಆದರೆ ಇದು ಮಾಡಲ್ಲ, ಏನಂತೀನಿ, ಲೆಕ್ಕ ಹಾಕಲ್ಲ. ಆದರೆ ಬುಕ್ಕಲ್ಲಿ ಬರೆದಿಟ್ಕೋತೀನಿ, ಓಕೆನಾ? ಬುಕ್ಕಲ್ಲಿ ಅದು ಲೆಕ್ಕ ಇರುತ್ತೆ, ಬಟ್ ಬುಕ್ಕಲ್ಲಿ ಬರೆದಿಟ್ಕೋತೀನಿ. ಯಾಕೆಂದರೆ ಲೆಕ್ಕ ಸಿಗಬೇಕು ನನಗೆ, ಅವರು ಎಷ್ಟು ಕೊಟ್ಟಿದ್ದಾರೆ ಏನು ಅಂತ ಲೆಕ್ಕನೂ ಸಿಗಬೇಕು. ಮರ್ತೋದ್ರೆ ಅಂತ ಕಷ್ಟ ಅಂತ ಯಾರೇ ಕೊಟ್ಟರು ನಾನು ಈಗ ನನ್ನ ಹಸ್ಬೆಂಡ್ ಏನು ಮಾಡ್ತಾರೆ, ಇಡೀ ಅಂತ ಕೊಡ್ತಾರೆ ನನಗೆ ದುಡ್ಡು. ಅದನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಒಂದು ನೋಟ್ ಬುಕ್ಕಲ್ಲಿ ಬರೆದಿಟ್ಕೋತೀನಿ. ಯಾಕೆಂದರೆ ದುಡ್ಡು ಅನ್ನೋದು ನಿಷ್ಠುರ ಆಗೋದು ಬೇಡ ಅಂತ. ನೋಡಿ, ಯಾವುದೇ ಲೆಕ್ಕಗಳಿದ್ರು ನೋಡಿ ಈ ಥರ ಹೊಸ ಲೆಕ್ಕ ಯಾರು ಎಷ್ಟೇ ಕೊಟ್ಟಿದ್ರು ಆವತ್ತಿನ ಡೇಟ್ ಹಾಕಿ ನಾನು ಬರೆದು ಇಟ್ಕೋತೀನಿ. ಹೀಗೆಲ್ಲ ಮಾಡ್ಕೋತೀನಿ ನಾನು. ಇದೆಲ್ಲ ಮಾಡಿಕೊಂಡು ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಹೇಳ್ತಾ ಇರೋದು ಹೆಣ್ಮಕ್ಳೇ, ನೀವು ಕೂಡ ಸೇವಿಂಗ್ಸ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಒಂದೇ ಕಡೆ ಈಗ ಒಂದು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅಂತ ಸುಮ್ಮನಾಗಬೇಡಿ, ಓಕೆನಾ? ಒಂದೇ ಒಂದು ಸೇವಿಂಗ್ಸ್ ಮಾಡ್ತೀನಿ ಅಂತ ಸುಮ್ಮನಾಗಬೇಡಿ. ಇವಾಗ ನಾನು ಮಿಕ್ಕಿದ ದುಡ್ಡು ಒಂದು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ, ನನ್ನ ಹಸ್ಬೆಂಡ್ ಕೊಡ್ತಾ ಇರೋ ದುಡ್ಡು ಸೇವಿಂಗ್ಸ್ ಮಾಡ್ತಿದ್ದೀನಿ. ಖುದ್ದು ನನಗೋಸ್ಕರ ಇಲ್ಲ ನನಗೆ ಇಷ್ಟ ಆದವ್ರಿಗೋಸ್ಕರ ಏನಾದರೂ ಗೋಲ್ಡ್ ತೊಗೊಳಕ್ಕೆ ಅಂತಲೇ ಸೇವಿಂಗ್ಸ್ ಮಾಡ್ತೀನಿ, ಓಕೆನಾ? ಗೋಲ್ಡ್ ತೊಗೊಳಕ್ಕೆ ಅಂತ ಸೇವಿಂಗ್ಸ್ ಮಾಡ್ತೀನಿ ನಾನು. ವರ್ಷಕ್ಕೊಂದ್ಸತಿ ಏನಾದರೂ ಗೋಲ್ಡ್ ತೊಗೊಳ್ಳೇಬೇಕು ಅನ್ನೋದಕ್ಕೆ ಒಂಥರ ಸೇವಿಂಗ್ಸ್ ಮಾಡ್ತಿದ್ದೀನಿ. ಅದು ನಾನು ಚೀಟಿ ಹಾಕಿದ್ದೀನಿ, ಓಕೆನಾ? ಚೀಟಿ ಹಾಕಿದ್ದೀನಿ, ಅದ್ರ ಬಗ್ಗೆ ನಾನು ಮುಂದೆ ತಿಳಿಸ್ತೀನಿ, ಕೇಳಿ. ನನಗೆ ಬೇಕು ಅಂದರೆ ವಿಡಿಯೋ ನಾನು ಮಾಡ್ತೀನಿ, ಯಾವ ಥರ ಚೀಟಿ ಹಾಕಿದ್ದೀನಿ, ಅದರಲ್ಲಿ ಎಷ್ಟು ಕಟ್ಟಬೇಕು, ಹೇಗೆ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅಂತೆಲ್ಲ ಕೇಳಿದ್ರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಅದನ್ನು ಕೂಡ ಚೀಟಿ ಹಾಕಿ ಕೂಡ ಗೋಲ್ಡ್ ಸೇವಿಂಗ್ಸ್ಗೆ ಅದನ್ನು ಕೂಡ ಹಾಕಿದ್ದೀನಿ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತೀನಿ. ನೀವು ಹೆಣ್ಮಕ್ಳೇ ಏನು ಮಾಡ್ತೀರಾ ಅಂದರೆ ಒಂದೇ ಕಡೆ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬಿಡಿ. ಇವಾಗ ಇದೇ ಹುಂಡಿ ಇದೆಯಲ್ಲ, ಇದರಲ್ಲೆಲ್ಲ ಹಾಕ್ಬೋದಲ್ಲ ಅಕ್ಕ, ನೀವು ಮತ್ತೆ ಯಾಕೆ ಎರಡೆರಡು ಪರ್ಸಲ್ಲಿ ಬೇರೆ ಇದರಲ್ಲಿ ಬೇರೆ ಇಡ್ತೀರಾ ಅಂತ ನೀವು ಕ್ವಶನ್ ಬರ್ಬೋದು ನಿಮಗೆ. ಆದರೆ ಇದು ಉಳಿತಾಯ ಮಾಡಿರೋ ದುಡ್ಡು, ಓಕೆನಾ? ಇದು ಅರ್ಥ ಆಗಬೇಕಲ್ವ, ನಾನು ಎಷ್ಟು ಉಳಿತಾಯ ಮಾಡಿದ್ದೀನಿ ಅನ್ನೋದು ಗೊತ್ತಾಗಬೇಕಲ್ವ. ಇವಾಗ ನನ್ನ ಹಸ್ಬೆಂಡ್ ಕೊಟ್ಟಿರೋ ದುಡ್ಡು ಈ ದುಡ್ಡು ಎರಡನ್ನೂ ಸೇರಿಸಿ ಹಾಕ್ಬಿಟ್ರೆ ಅದು ಕನ್ಫ್ಯೂಸ್ ಆಗುತ್ತೆ, ಗೊತ್ತೇ ಆಗಲ್ಲ ನಾನು ಯಾವಷ್ಟು ಸೇವಿಂಗ್ಸ್ ಮಾಡ್ತಿದ್ದೀನಿ ಅಂತ. ಆದರೆ ನಾನು ಸೇವಿಂಗ್ಸ್ ಮಾತ್ರ ಮಾಡಿರೋ ದುಡ್ಡನ್ನ ನಾನು ತೆಗೆದಾಗ ಗೊತ್ತಾಗುತ್ತೆ ಎಷ್ಟು ಸೇವಿಂಗ್ಸ್ ಮಾಡಿರ್ಬೋದಾ ನಾನು, ಒಂದು 4 ತಿಂಗಳು 5 ತಿಂಗಳು ಹಂಗೆ ತುಂಬೋವ್ರಿಗೆ ಅಷ್ಟು ಇಷ್ಟು ಅಂತ ಇಲ್ಲಲ್ಲ, ಎಷ್ಟು ಎಲ್ಲಿವರೆಗೂ ತುಂಬುತ್ತೆ ಅಲ್ಲಿವರೆಗೆ, ಓಕೆನಾ? ಆವಾಗ ಅರ್ಥ ಆಗುತ್ತೆ ನಮಗೆ ಎಷ್ಟು ನಾನು ಉಳಿತಾಯ ಮಾಡಿದ್ದೀನಿ ಮನೇಲಿ ಅನ್ನೋದು ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಬೇರೆ ಬೇರೆ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ನೀವುಗಳು ಕೂಡ ಏನು ಮಾಡ್ತೀರಾ ಅಂದರೆ ಒಂದು ಅಡುಗೆ ಮನೆಯಲ್ಲೋ ಇಲ್ಲ ಒಂದು ಪೂಜೆ ರೂಮು ಏನಿರುತ್ತೆ ನೀವು ಆ ರೂಮ್ಗಳಲ್ಲಿ ಇಟ್ಕೊಂಡು ದಿನನಿತ್ಯದ ಏನು ನೀವು ಅಡುಗೆ ಮನೇಲಿ ಏನು ಖರ್ಚಿರುತ್ತೆ ಅದರಲ್ಲಿ ಸ್ವಲ್ಪ ಎಲ್ಲದರಲ್ಲೂ ಕಡಿಮೆ ಮಾಡಿ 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 ಮಿಕ್ಕಿದ ದುಡ್ಡನ್ನು ಎಷ್ಟೇ ಆಗಲಿ, ಜಸ್ಟ್ 10 ರೂಪಾಯಿ ಇರಲಿ, 20 ರೂಪಾಯಿ ಇರಲಿ, 30 ರೂಪಾಯಿ ಇರಲಿ, ಅದನ್ನು ಕೂಡ ಹಾಕಿ, ಓಕೆನಾ? ಕಾಯಿನ್ಸ್ಗಳು ಕೂಡ ಹೇಳಿದ್ದೀನಿ ಅಲ್ವಾ, ಕಾಯಿನ್ಸ್ ಮತ್ತು ನಾನು ಕನೆಕ್ಟ್ ಮಾಡ್ತಿದ್ದೀನಿ ಕಾಯಿನ್ಸ್ಗಳು ಕೂಡ. ಕಾಯಿನ್ಸ್ಗಳನ್ನು ನಾನು ಸೇವಿಂಗ್ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಿದೆ, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಆಲ್ಮೋಸ್ಟ್ ಅದನ್ನು ತುಂಬ್ತಾ ಬರ್ತಾಯಿದೆ. ಆ ಥರ ಎಲ್ಲ ಥರ ಕಾಯಿನ್ಸ್ ಸೇವಿಂಗ್ ಮಾಡ್ತೀನಿ ನಾನು, ಉಳಿತಾಯ ಸೇವಿಂಗ್ಸ್ ಮಾಡ್ತೀನಿ, ನನ್ನ ಹಸ್ಬೆಂಡ್ ಕೊಟ್ಟಿರೋ ಸೇವಿಂಗ್ಸ್ ಮಾಡ್ತೀನಿ, ಗೋಲ್ಡ್ ಸೇವಿಂಗ್ಸ್ ಮಾಡ್ತೀನಿ. ಹೀಗೆ ಹಲವಾರು ರೀತಿ ಸೇವಿಂಗ್ಸ್ ಮಾಡ್ತಾ ಬರ್ತೀನಿ. ಆವಾಗ ನಮಗೆ ಇಂಟ್ರೆಸ್ಟ್ ಬರುತ್ತೆ ಸೇವಿಂಗ್ಸ್ ಮಾಡೋದಕ್ಕೂ. ಒಂದೇ ಕಡೆ ನಾನು ಹಾಕ್ತಾಯಿದ್ರು ಕೂಡ ಇವತ್ತಿಲ್ಲ ನಾಳೆ ಹಾಕೋಬೋದು ಅಂದ್ಕೊಂಡು ಸುಮ್ಮನೆ ಹಾಕ್ತೀವಿ. ಆದರೆ ಅಡುಗೆ ಮನೆಗೆ ಹೋದರೆ ಇದೆಲ್ಲ ಇದು ನೋಡ್ತಾಯಿದ್ರೆ ಅರ್ಥ ಆಗುತ್ತೆ ನಮಗೆ. ಓ, ನಾವು ಇದು 2 ದಿನದಿಂದ ಹಾಕಿಲ್ಲ, 3 ದಿನದಿಂದ ಹಾಕಿಲ್ಲ, ಇವಾಗಿಂದ ಕಂಟಿನ್ಯೂ ಮಾಡ್ಕೋಬೇಕು, ಹಾಕಲೇಬೇಕು ಅಂದ್ಕೊಂಡೆಲ್ಲ ನಮಗೆ ಅರ್ಥ ಆಗುತ್ತೆ. ಆವಾಗ ನಾವು ಹಾಕಲೇಬೇಕು ಸಿಚುವೇಶನ್ ಬರುತ್ತೆ. ಆದರೆ 2 ದಿನ ನೀವು ಅಭ್ಯಾಸ ಮಾಡ್ಕೊಬಿಟ್ರೆ ಖಂಡಿತವಾಗ್ಲೂ ನೀವೇ ಹಾಕ್ಕೊಂಡು ಹೋಗ್ತೀರಾ. ನನ್ನ ವೀಡಿಯೋ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂದರೆ ನಿಮ್ಗೊಂದು ಸ್ಫೂರ್ತಿ ಸಿಗಲಿ ಅನ್ನೋಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ನಿಮಗೂ ಕೂಡ ಸ್ಫೂರ್ತಿ ಸಿಗಲಿ. ಹೆಣ್ಮಕ್ಳು ದುಡ್ಡನ್ನ ವೆಚ್ಚ ಮಾಡ್ದೇ ಮನಿ ಸೇವಿಂಗ್ಸ್ ಮಾಡಿ, ಗೋಲ್ಡ್ ಆಗಲಿ, ಮನೆಗೆ ಏನಾದರೂ ಬೇಕು ಅನ್ನೋ ವಸ್ತು ಆಗಲಿ, ಅಲ್ಲ ಮುಂದೆ ಒಂದು ನಮ್ಮ ಫ್ಯೂಚರ್ಗೆ, ಓಕೆನಾ? ಇವತ್ತಿರೋರು ನಾಳೆ ಇರಲ್ಲ. ಅದರಲ್ಲಿ ನಮಗೆ ಆಗ್ತಾರೆ ಅಂತ ಏನು ಗ್ಯಾರಂಟಿ? ಯಾರೂ ಕೂಡ ನಮಗೆ ಆಗಲ್ಲ. ನಮ್ಮ ಕೈಲಿ ಒಂದಿಷ್ಟು ದುಡ್ಡಿದ್ರೆ ಮಾತ್ರ ಎಲ್ಲರೂ ನಮ್ಮ ಹತ್ರ ಓಡಿ ಬರ್ತಾರೆ. ದುಡ್ಡಿಲ್ಲ ಅಂದರೆ ಕೂಡ ಯಾರೂ ಕೂಡ ತಿರುಗಿ ನೋಡಲ್ಲ. ನಾವು ಏನೇ ಆದರೂ ಕೂಡ ತಿರುಗಿ ನೋಡಲ್ಲ. ಯಾಕೆ ಅಂದರೆ ಅವ್ರು ಬಂದು ಖರ್ಚು ಮಾಡಬೇಕಾಗುತ್ತೆ, ಏನಾದರೂ ದುಡ್ಡು ಕೇಳಿಬಿಡ್ತಾರೆ ಅಂತ ಅವ್ರಿಗೂ ಭಯ ಇರುತ್ತೆ. ಅದಕ್ಕೋಸ್ಕರ ಗೊತ್ತಿದ್ರೂ ಗೊತ್ತಿಲ್ದಂಗೆ ಇದ್ಬಿಡ್ತಾರೆ. ಅದಕ್ಕೋಸ್ಕರ ನಾವೇ ಬುದ್ಧಿ ಉಪಯೋಗಿಸಿ ನಾವು ಒಂದಿಷ್ಟು ನಮಗೋಸ್ಕರ ಅಂತ ಸೇವಿಂಗ್ಸ್ ಮಾಡ್ಕೋಬೇಕಲ್ವ? ಇದ್ದಿದ್ದೆಲ್ಲ ಖರ್ಚು ಮಾಡಿಕೊಂಡು ನಾವು ಇದ್ಬಿಟ್ರೆ ನಮಗೆ ಅಂತ ನಾಳೆ ದಿನ ಏನೂ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಇವಾಗಿಂದ ಒಂದಿಷ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ ನೀವು. ಮಕ್ಕಳು ಎಜುಕೇಷನ್ ಆಗಲಿ, ಇಲ್ಲ ನಮ್ಮ ಬಗ್ಗೆ ಆಗಲಿ, ಇಲ್ಲ ಹಸ್ಬೆಂಡ್ ಬಗ್ಗೆ ಆಗಲಿ, ಮುಂದೆ ಫ್ಯೂಚರ್ ಬಗ್ಗೆ ಆಗಲಿ, ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ ನೀವು. ಏನು ಬೇಕು ನಮಗೆ, ಏನು ಅವಶ್ಯಕತೆ ಇದೆ, ಏನು ಬೇಡ, ಅದನ್ನು ಮಾತ್ರ ತೊಗೊಳ್ಳೋದ, ಜಾಸ್ತಿ ಅತಿ ಆಸೆ ಮಾಡೋದು ಬೇಡ. ಮನೆಗೆ ಏನಾದರೂ ಇದೆ ಆದರೂ ಕೂಡ ನಾವು ಅತಿ ಆಸೆ ಮಾಡಿ ಏನು ಮಾಡ್ತೀವಿ ಅಂದರೆ ಅದು ಬೇಕು ಇದು ಬೇಕು, ಅವ್ರ ಮನೇಲಿ ಅದು ತೊಗೊಂಡ್ರು ಇದು ತೊಗೊಂಡ್ರು ಅಂದರೆ ಸುಮ್ಮನೆ ಖರ್ಚನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಲ್ವಾ? ವೇಸ್ಟ್ ಖರ್ಚನ್ನು ಮಾಡ್ಕೊಂಡು ಹೋಗ್ತಿರ್ತೀವಿ. ಆ ಥರ ಮಾಡೋದು ಬೇಡ, ಓಕೆನಾ? ಆ ಥರ ಇನ್ಮೇಲೆ ಮಾಡೋದು ಬೇಡ. ಇನ್ಮೇಲೆ ಏನು ಅಂದರೂ ನಾವು ಸ್ವಲ್ಪ ಮಿತಿಯಾಗಿ ಖರ್ಚನ್ನು ಮಾಡೋದ, ಓಕೆನಾ? ಖರ್ಚನ್ನು ಮಿತಿಯಾಗಿ ಮಾಡ್ಕೊಂಡು ಹೋಗೋದ ಹೆಣ್ಮಕ್ಳು, ಒಂದಿಷ್ಟು ಸೇವಿಂಗ್ಸ್ನ ಮಾಡೋದ. ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಬೇಕು. ಒಂದಿಷ್ಟು ಅಮೌಂಟನ್ನ ನಮ್ಮ ಕೈಯಲ್ಲಿ ಇಟ್ಕೋಬೇಕು. ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ಯಾರ ಜೊತೆನೂ ಹೇಳಬೇಡಿ, ಓಕೆನಾ? ಹೇಳಿದ್ರು ಕೂಡ ಮುಂದೆ ಒಂದಿನ ನನಗೆ ದುಡ್ಡು ಕೊಡಿ, ಇಟ್ಕೊಂಡು ದುಡ್ಡು ಕೊಟ್ಟಿಲ್ಲ ನನಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಬೇಕಿತ್ತಾ? ಅದೆಲ್ಲ ಬೇಡ. ನಮ್ಮ ಮನಿ ಸೇವಿಂಗ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಗುಟ್ಟಲ್ಲೇ ನಾವು ಮನಿ ಸೇವಿಂಗ್ನ ಮಾಡ್ಕೊಂಡು ಹೋಗೋದಾ ಹೆಣ್ಮಕ್ಳು. ಏನಾದರೂ ಎಮರ್ಜೆನ್ಸಿ ನಮ್ಮ ಮನೆಗೆ ಅವಶ್ಯಕತೆ ಇದೆ, ನಮ್ಮ ಮನೆಗೆ ಅವಶ್ಯಕತೆ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಇಲ್ಲ ಹಸ್ಬೆಂಡ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ ಬೇಕು ಅಂದಾಗ ಮಾತ್ರ ಅದನ್ನು ತೆಗೆದುಬಿಟ್ಟು ಕೊಡಿ, ಕೊಟ್ಬಿಟ್ಟು ಮತ್ತೆ ವಾಪಸ್ ಇಸ್ಕೊಂಡು ಹಾಗೇ ನೀವು ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಹೆಣ್ಮಕ್ಳು ಜಾಸ್ತಿ ಹೆಣ್ಮಕ್ಳು ಸೇವಿಂಗ್ಸ್ ವಿಡಿಯೋ ನೋಡ್ತಾಯಿದ್ರಿ ನನ್ನ ವಿಡಿಯೋನ, ನಾನು ಯಾವ ಯಾವ ಥರ ಎಲ್ಲ ಸೇವಿಂಗ್ಸ್ ಮಾಡ್ತೀನಿ ಅಂತ ಸ್ವಲ್ಪ ದಿನ ಗ್ಯಾಪ್ ಬಿಟ್ಟೆ, ಸಾರಿ. ಇನ್ಮೇಲೆ ನಾನು ಒಂದಿಷ್ಟು ಸೇವಿಂಗ್ಸ್ ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬರ್ತೀನಿ, ಓಕೆನಾ? ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಒಂದು ಮೋಟಿವೇಟ್ ಆಗ್ತೀರಾ. ಈ ಥರ ವೀಡಿಯೋಗಳು ನೋಡ್ತಾ ಇದ್ದರೆ ನೀವು ಕೂಡ ಮೋಟಿವೇಟ್ ಆಗ್ತೀರಾ. ನಾನು ಕೂಡ ಹೀಗೇ ವೀಡಿಯೋಸ್ ನೋಡಿನೇ ಮೋಟಿವೇಟ್ ಆಗಿದ್ದು, ಇಲ್ಲಾಂದರೆ ನಾನು ತುಂಬಾ ಖರ್ಚು ಮಾಡ್ತಾಯಿದ್ದೆ. ಅಷ್ಟಿಷ್ಟು ಖರ್ಚು ಮಾಡ್ತಾ ಇರಲಿಲ್ಲ, ತುಂಬ ಅಂದರೆ ತುಂಬಾ ಖರ್ಚು ಮಾಡ್ತಾಯಿದ್ದೆ.
ಮನಿ ಸೇವಿಂಗ್ ಮಾಡಿ ನನಗೆ ಸ್ವಲ್ಪ ಬುದ್ಧಿ ಬರ್ತಾ ಇದೆ ಇವಾಗ ಇವಾಗ. ಅದಕ್ಕೋಸ್ಕರ ನೀವು ಕೂಡ ಮನಿ ಸೇವಿಂಗ್ ಮಾಡಿ. ಯಾರಿಗೂ ನಿಮ್ಗಾಗಲ್ಲ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು. ಮನಿ ಸೇವಿಂಗ್ ಮಾಡಿ. ಮನೇಲೇ ಕೂತ್ಕೊಳ್ಳೆ ಏನಾದರೂ ಕೆಲಸ ಮಾಡ್ತೀನಿ ಅಂತ ಅನಿಸಿದ್ರೆ ಕೆಲಸ ಮಾಡಿ. ಅದನ್ನು ಕೂಡ ವೀಡಿಯೋಸ್ ಮಾಡ್ತೀನಿ. ಮನೇಲೇ ಕೂತ್ಕೊಂಡು ಯಾವ ಥರ ಎಲ್ಲ ಕೆಲಸ ಮಾಡ್ಬೋದು ಅನ್ನೋದನ್ನ ನಿಮಗೆ ತೋರಿಸ್ತಾ ಇರ್ತೀನಿ. ಬೇಕು ಅಂದವರು ಆ ವೀಡಿಯೋಸ್ಗಳನ್ನೂ ನೋಡಿ. ಇಷ್ಟ ಆದರೆ ಲೈಕ್ನ ಕೊಡಿ, ಓಕೆನಾ? ಒಂದು ಲೈಕ್ನ ಕೊಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆಯಾ ವೀಡಿಯೋ, ಇಷ್ಟ ಆಗಿಲ್ಲ ಅನ್ನೋದು ಕೂಡ ಅರ್ಥ ಆಗುತ್ತೆ. ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ಜಸ್ಟ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ ಅಷ್ಟೇ, ನಿಮ್ಗೆ ಉಪಯೋಗ ಆಗಿದ್ರೆ ಮಾತ್ರ, ಓಕೆನಾ? ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.